ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel.
Gauri ಹುಣ್ಣಿಮೆ ಆಗಿ ಒಂದು 3 ದಿನ ಆಯಿತು. ಗೌರಿ ಹುಣ್ಣಿಮೆಗೆ ನಮ್ಮ ಉಮಾ ಆಂಟಿ ಮನೆಯಲ್ಲಿ ಸಕ್ಕರೆ ಗೊಂಬೆ ತಂದಿರ್ತಾರೆ. ತವ್ರ ಮನೆಯವರು ಸಕ್ಕರೆ ಗೊಂಬೆನ ಕೊಡಿಸ್ಬೇಕಂತ ಹುಬ್ಳಿ ಧಾರವಾಡ ಸೈಡು ಈ ಪದ್ಧತಿ ಇದೆ. ಇದ್ರ ಬಗ್ಗೆ ನಮ್ಮ ಉಮಾ ಆಂಟಿ ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತಾರೆ. ಹಾಗೆಯೇ ವಿಜಾಪುರಲ್ಲಿನೂ ಕೂಡ ನಮ್ಮೂರಲ್ಲಿ ನಾವು ಚಿಕ್ಕವರಿದ್ದಾಗೆ ನಮ್ಮ ಹಳ್ಳಿಗೆಲ್ಲ ನಾವು ಹೋದರೆ, ನಮ್ಮ ಅಜ್ಜಿ ಊರಿಗೆಲ್ಲ ಹೋದರೆ ನಾವು ಈ ಥರ ಹಾಡ ಹಾಡಿ ಮನೆ ಮನೆಗೆ ಎಲ್ಲ ಆರತಿ ಮಾಡ್ತಿದ್ವಿ ಶೀಗಿ ಹುಣ್ಣಿಮೆ ಮತ್ತು ಗೌರಿ ಹುಣ್ಣಿಮೆಗೆ. ಅದು ಸ್ವಲ್ಪ ನನಗೆ ಹಾಡ ನೆನಪಿತ್ತು. ಹೀಗಾಗ್ಬಿಟ್ಟು ಆಂಟಿ ಹಾಡ ಹಾಡ ಅಂದರು, ನಾನು ಹಾಡ್ತಾಯಿದ್ದೆ. ಹಾಗೆ ಆಂಟಿಯರ ಮನೆಗೆ ಈಗ ಮನೆಯಲ್ಲಿ ಚಿಕ್ಕ ಮಕ್ಳು ಇರ್ತಾರೆ ನೋಡಿ, ಅವ್ರ ಕಡೆ ಸಕ್ಕರೆ ಗೊಂಬೆ ಆರತಿ ಮಾಡಿಸಿ ಈ ಥರ ಮಂಡಕ್ಕಿ ಒಳಗಡೆನೆ ಇಟ್ಟು ಟ್ರೇದಲ್ಲಿ ಆರತಿ ಮಾಡಿಸಿ ದೇವಸ್ಥಾನಕ್ಕೆ ದಂಡಿ ಕಟ್ಕೊಂಡು ಹೋಗೋದು. ದಂಡಿ ಕಟ್ಕೊಂಡು ಮಕ್ಕಳೆಲ್ಲ ದೇವಸ್ಥಾನಕ್ಕೆ ಹೋಗೋ ಪದ್ಧತಿ ಇದೆಯಂತೆ ಗೌರಿ ಹುಣ್ಣಿಮೆ ದಿನ. ಹೀಗಾಗ್ಬಿಟ್ಟು ಆಂಟಿ ನನಗೆ ಹೇಳಿದ್ರು. ಹಾಗೆಯೇ ಇದನ್ನು ಕೂಡ ಒಂದು ಲಕ್ಷ್ಮೀ ಮೂರ್ತಿನ ಸಕ್ಕರೆ ಗೊಂಬೆನ ಆಂಟಿ ಹೇಳಿ ಮಾಡಿಸಿ ತಂದಿದ್ರು. ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ, ಬನ್ನಿ. ಆಂಟಿ ರೀ, ಮೊನ್ನೆ ನಾವು ಗೌರಿ ಹುಣ್ಣಿಮೆಗೆ ಸಕ್ಕರೆ ಗೊಂಬೆನ ತೋರಿಸಿದ್ದೇವ್ರಿ. ಮತ್ತೀಗ ಲಕ್ಷ್ಮೀ ಬಳೆ ಎಲ್ಲ ತೊಗೊಂಡ್ ಬಂದಿರಲ್ರಿ, ಎಲ್ಲಿ ತಂದಿರಿ?
ನಾನು ಹುಬ್ಳಿ ಧಾರವಾಡಕ್ಕೆ ಹೋಗಿದ್ದೆಲ್ಲ, ಅವಾಗ ಅಲ್ಲಿ ಒಬ್ಬರು ಪರಿಚಯ ಇದ್ದಾರೆ ನಮಗೆ, ಅವ್ರ ಕಡೆಯಿಂದ ಮಾಡಿಸಿ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೆ.
ಇದನ್ನ ಕಲರ್ದು ಮಾಡ್ಸಿರಲ್ರಿ ಆಂಟಿ ಈ ಸಲ?
ಮತ್ತು ಲಕ್ಷ್ಮಿ ಅಂದ್ರೆ ಸ್ವಲ್ಪ ಜೋರಲ್ಲ ಅವಳು.
ಹಾಂ ರೀ.
ಕಮಲದ ಇದು ಇರ್ತಾ ಅಂತ ಆ ಕಮಲದ ಕಲರ್ ನಾವು ಮಾಡಿಸಿದ್ದೀವಿ.
ಹೌದ್ರಿ, ಪಿಂಕ್ ಕಲರ್ ಅದ ರೀ.
ಹ್ಞೂ ಹ್ಞೂ.
ಆಮೇಲೆ ಮುಂದೆ ಎರಡು ಬಳೆ ಥರ ಇದೆ ರೀ ಆಂಟಿ.
ಹಾಂ, ಮತ್ತು ಲಕ್ಷ್ಮಿ ಬಳಿ ಅಂತೇವೆ ನಾವು, ಹೆಣ್ಮಕ್ಳು ಹಾಕ್ಕೊಂತೇವೆ ನಾವು ಅವನ್ನ.
ಹಾಂ ರೀ. ಹಾಂ ರೀ. ಆಮೇಲೆ ಇವು ಏನು ರೀ?
ಅವರು ಬಸವಣ್ಣ ಮತ್ತು ಈಶ್ವರ ಅದು.
ಈಗ ಮೊನ್ನೆ ಸಕ್ಕರೆ ಗೊಂಬೆ ಗೌರಿ ಹುಣ್ಣಿಮೆಗೆ ಮಾಡಿದ್ವಿ ರೀ.
ಹ್ಞೂ.
ಈಗ ಮತ್ತೆ ಯಾಕೆ ಮಾಡ್ಸಿರಿ ಆಂಟಿ?
ನಾನು ಹುಬ್ಳಿ ಕಡೆ ಹೋಗಿದ್ನಲ್ಲ, ಅಲ್ಲಿ ನಾವು ನಮ್ಮ ಮದುವೆ ಫಿಕ್ಸ್ ಆಗಿ ಬಿಟ್ಟಿರ್ತಾರೆ ನೋಡಿ 5-6 ತಿಂಗಳ, ಅವಾಗ ಅವ್ರಿಗೆ ಒಯ್ತೇವೆ ನಾವು.
ಹ್ಞೂ ರೀ. ತೊಗೊಂಡು ಹೋಗ್ತೀರಿ?
ಹಾಂ, ಹೆಣ್ಣಿಗೆ ತೊಗೊಂಡು ಹೋಗಿ ನಮ್ಮ ಕಡೆದಿದ್ದು ಬೆಳ್ಳಿ, ಫಸ್ಟ್ ಬೆಳ್ಳಿ ಕೊಡ್ತೇವೆ, ಬಂಗಾರ ಕೊಡ್ತೇವೆ, ಸೀರೆ, ಇವು ಸಕ್ಕರೆ ಗೊಂಬೆ ಅವ್ರು ಎಷ್ಟು ಜನದ್ರ ಮ್ಯಾಗ ಹೋಗ್ತದೆ.
ಹಾಂ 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 ಹಾಂ.
5 kg 10 kg ಒಯ್ತೇವೆ ನಾವು.
ಒಯ್ತಿರ್ತೀರ.
ಹ್ಞೂ
ಈಗ ರೀ ಆಂಟಿ, ಇವು ಅದ್ರ ಜೊತೆ ಬರೇ ವೈಟನ್ನು ಮಾಡ್ಸಿರಿ ಎಲ್ಲ ರೀ.
ಹ್ಞೂ.
ಇವನು ಭಾಳ ಚಂದ ಕಾಣಕತ್ತಾವ್ರಿ. ಇವು ಯಾಕೆ ಮಾಡ್ಸಿರಿ?
ಇವಂದ್ರೆ ಕೆಮಿಕಲ್ ಇರಲ್ಲ, ಇದ್ರೊಳಗೆ ಹುಡುಗರು ಓಡಾಡ್ಕೊಂಡು ತಿಂತಾರ.
ಹಾಂ ರೀ.
ಈಗಿನವ್ರು ತಿನ್ನಲ್ಲ, ನಾವೆಲ್ಲ ತಿಂತಿದ್ವಿ, ಈಗಿನವ್ರು ತಿನ್ನಲ್ಲ.
ಹಾಂ ರೀ.
ಅದಕ್ಕೆ ನಾವು ಎದಕ್ಕೆ ಅಡುಗೆಗೆ ಹಾಕ್ಕೋಬೋದಲ್ಲ ಅಂತಂದು ನಾವು ಮತ್ತೆ ಹಾಂ ಯೂಸ್ ಮಾಡ್ತೇವೆ ಆಮ್ಯಾಗ.
ಅಂದ್ರೆ ನೀವು ಇದನ್ನ ಅಡುಗೆಗೆ ಯೂಸ್ ಮಾಡ್ತೀರಿ ಆಂಟಿ, ಮಕ್ಳು ತಿನ್ನಲಿಲ್ಲ ಅಂದ್ರೆ? ಹಾಂ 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 ರೀ. ಅದಕ್ಕೆ ಲಕ್ಷ್ಮಿ ಮಾತ್ರ ಭಾಳ ಚಂದ ಆಗೈತ್ರಿ ಆಂಟಿ. ಇದನ್ನ ನೀವು ಈ ಥರನೇ ಲಕ್ಷ್ಮಿ ಮಾಡ್ಕೊಡಪ್ಪ ಅಂತ ಹೇಳಿದ್ರಿ ಅಂದಂಗೆ ಆಯ್ತು ರೀ.
ಹಾಂ, ಹೇಳಿದ್ವಿ ಅವ್ರಿಗೆ ಕಮಲ ಇದು ಅಂತಂದು ಹೇಳಿದ್ವಿ ನಾವು.
ಹಾಂ ಹಾಂ ಹಾಂ, ತುಂಬ ಚಂದ. ಹ್ಞೂ ರೀ, ಚಂದ ಆಗೈತ್ರಿ ಆಂಟಿ. ಹ್ಞೂ
ಇಲ್ಲಿ ಇದು ಗಣಪತಿ ಅದಾನ, ಮೊದಲ ಗಣಪತಿನ ಪೂಜೆ ಮಾಡ್ಬೇಕಲ್ಲ, ಇಲ್ಲಿ ಗಣಪತಿ ಅದಾನ, ಇದು ತೇರು, ಬಸವಣ್ಣ, ಗಿಳಿ ಗಿಳಿ ಹಂಗೆ ಮಾತಾಡ್ಬೇಕು, ಒಳ್ಳೆ ಮಾತು ಕಲಿಸ್ಬೇಕು ಮಕ್ಕಳಿಗೂ, ನಾವು ಕಲಿಬೇಕು.
ಹಾಂ ಹಾಂ. ಹ್ಞೂ. ಹಾಂ ಹಾಂ. ಹ್ಞೂ.
ಯಾವಾಗಲೂ ವಿಘ್ನೇಶ್ವರ ಫಸ್ಟ್ ಅಲ್ಲ, ವಿಘ್ನೇಶ್ವರನ್ನು ಮಾಡ್ತೀನಿ.
ಹೌದ್ರಿ. ಹ್ಞೂ ಹ್ಞೂ
ತೇರು, ಇದು ರಥ,
ಹ್ಞೂ
ಬಸವಣ್ಣ, ಗಿಳಿನ ಭಾಳ ಅದಾವ. ನಾವೆಲ್ಲ ಗಿಳಿ ಥರನೇ ಮಾತಾಡ್ಬೇಕಂತ.
ಆ ಥರ ಚೆನ್ನಾಗಿ ಗಿಳಿ ಥರನೇ.
ಲಕ್ಷ್ಮಿ ನಮ್ಮ ಮನ್ಯಾಗ ಯಾವಾಗಲೂ ಸ್ಥಿರವಾಗಿರಲಿ ಅನ್ನೋದಕ್ಕೆ ಲಕ್ಷ್ಮಿ, ಕಮಲದ ಲಕ್ಷ್ಮಿ.
ಲಕ್ಷ್ಮಿ ರೀ, ಹಾಂ.
ನಮ್ಮ ಬಿಜಾಪುರ ಸೈಡೂ ಕೂಡ ಈಗ ಎಂಗೇಜ್ಮೆಂಟ್ ಆದರೆ ಮುಂದೆ ಬರೋದು ಹುಣ್ಣಿಮೆ, ಗೌರಿ ಹುಣ್ಣಿಮೆ ಇದ್ರೂ ಕೂಡ ಆ ಹುಡುಗಿಗೆ ಒಂದು ಸೀರೆ ತೊಗೊಂಡು ಹೋಗ್ಬಿಟ್ಟು ನಾವು ಈ ಥರ ಸಕ್ಕರೆ ಆರತಿ ಕೊಟ್ಟು ಬರ್ತೀವಿ. ಹಾಗೆ ನಮಗೂ ಕೂಡ ಎಲ್ಲ ನಮ್ಮದು ಎಂಗೇಜ್ಮೆಂಟ್ ಆದಮೇಲೆ ಮುಂದೆ ಗೌರಿ ಹುಣ್ಣಿಮೆ ಇತ್ತು, ನಮಗೂ ಕೂಡ ಗೌರಿ ಸಕ್ಕರೆ ಗೊಂಬೆನ ತೊಗೊಂಡು ಬಂದಿದ್ದರು. ಉತ್ತರ ಕರ್ನಾಟಕ ಪದ್ಧತಿ.
ಸಕ್ಕರೆ ಗೊಂಬೆ ತಿನ್ಕೋತ ಕೋಲಾಟ ಆಡೋದು ಪದ್ಧತಿ ಇದೆ ಅಂತ ಆಂಟಿ ಹೇಳ್ತಾ ಇದ್ರು. ಈಗ ನೋಡಿ, ನಾವು ಈಗ ಹಿರಿಯರಿಂದ ಈ ಥರ ಎಲ್ಲ ಅವರು ಹುಬ್ಳಿ ಸೈಡು ಏನು ಪದ್ಧತಿ ಇದೆ, ಬಿಜಾಪುರ ಸೈಡ್ ಏನು ಪದ್ಧತಿ ಅಂತೆ ಬೇರೆ ಬೇರೆ 50-50 ಕಿಲೋಮೀಟ್ರಿಗೂ ಪದ್ಧತಿ ಬೇರೆ ಇರುತ್ತೆ. ಹೀಗಾಗ್ಬಿಟ್ಟು ನಾವು ಕೇಳಿ ತಿಳ್ಕೊಬೇಕು ಅಂತ ನಂದು ಅಭಿಪ್ರಾಯ. ಹಾಗೆ ಮುಂದಿನ ನೆಕ್ಸ್ಟ್ ಜನ್ರೇಷನ್ಗೆ ಇದೆಲ್ಲ ಗೊತ್ತಿರಲ್ಲ. ಹಾಗೆ ಉಮಾ ಆಂಟಿ ಮತ್ತು ನಾನು ಕುತ್ಕೊಂಡಾಗೆ ಒಂದೊಂದು ಸಲ ಮಾತಾಡ್ತಾ ಇರ್ತೀವಿ. ಬಿಜಾಪುರದ್ದು ಪದ್ಧತಿ ಏನು ಅಂತ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ಅವರು ಹುಬ್ಳಿ ಸೈಡು ಪದ್ಧತಿ ಏನಿದೆ ಅಂತ ನನಗೆ ಹೇಳ್ಕೊಡ್ತಾ ಇರ್ತಾರೆ. ಹೀಗಾಗ್ಬಿಟ್ಟು ನಿಮಗೂ ಕೂಡ ಒಂದು ಗೊತ್ತಿರಲಿ ಅಂತ ಅಂದ್ಬಿಟ್ಟು ಈ ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕಿದ್ದೇನೆ.
ಈ ಹುಣ್ಣಿಮೆ ವಿಶೇಷತೆ ಮತ್ತು ಸಕ್ಕರೆ ಗೊಂಬೆ ವಿಶೇಷತೆ ಏನು ಅಂತ ಪದ್ಧತಿಗಳು ಎಲ್ಲ ನನಗೆ ತಿಳಿಸಿಕೊಟ್ಟಕ್ಕೆ ಉಮಾ ಆಂಟಿಗೆ ನಾನು ಧನ್ಯವಾದ ಹೇಳ್ತೀನಿ. ಹಾಗೆ ವಿಜಾಪುರ ಮತ್ತು ಹುಬ್ಳಿ ಧಾರವಾಡ ಸೈಡು ಈ ಸಕ್ಕರೆ ಗೊಂಬೆ ಪದ್ಧತಿ ಇದೆ. ನೀವು ಯಾವ ಥರ ಹುಣ್ಣಿಮೆ ಆಚರಿಸಿದಿ ಮತ್ತು ಸಕ್ಕರೆ ಗೊಂಬೆ ಬಗ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. ಬಾಯ್.